ಆಗ್ತಾ ಉಂಟು. ನಾವು ಮಾತಾಡುದು ಇಲ್ಲಿ ಮೀಟಿಂಗ್ ಅಲ್ಲಿ, ಪ್ರತಿ ಮೀಟಿಂಗ್ ಅಲ್ಲಿ ಆ ಬಗ್ಗೆ ಚರ್ಚೆ ಮಾಡುದು. ಅದಕ್ಕೆ ಏನಂತ ಒಂದು ಮುನ್- ಅದು ಮುಂದುವರೆ.
ಇದ್ರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಬಹುಶಃ ಅದರಲ್ಲಿ ಡಿ ಸಿ ಅವರು ಹೇಳಿರೋ ಪ್ರಕಾರ ಮತ್ತು ಸರ್ಕಾರದ ಮಟ್ಟದಲ್ಲಿ ಅವರನ್ನು ಕಾಂಟ್ರಾಕ್ಟರ್ನ ಕರೆಸಿ ದೇಸಾಯಿ ಮೊರಾರ್ಜಿ ದೇಸಾಯಿ ಹಾಸ್ಟೆಲ್ದು ಅದನ್ನು ಇನ್ನು ಮಾರ್ಚ್ ಎಂಡ್ ಒಳಗಡೆ ಒಂದು ಪೋರ್ಷನ್ ಡಿ ಸಿ ಅವರು ಸರ್ಕಾರದ ಜೊತೆ ಮಾತಾಡಿ ಇಲ್ಲಿ ಇಲ್ಲಿ ಒಂದು ಸಭೆಯಲ್ಲಿ ಮೊನ್ನೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ರೆಸಿಡೆನ್ಷಿಯಲ್ ಪ್ಲೇಸನ್ನು ಬಿಟ್ಕೊಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ.
ನಾಲ್ಕೈದು ವರ್ಷ ಆಯ್ತು.
ಅದೇ ನಾಲ್ಕು ಇದು ಒಂದು ಒಂದು ಮೆಕ್ಯಾನಿಸಮ್ ಇರ್ಬೇಕು ಸರ್. ಈ ಥರ ತಾವೆಲ್ಲ ಪ್ರಸ್ತಾಪಿಸಿ ಪ್ರಸ್ತಾಪಿಸಿರ್ತಕ್ಕಂಥ ರೆಸೊಲ್ಯೂಷನ್ಸು ಅನೇಕ ಬಾರಿ ರೆಸೊಲ್ಯೂಷನ್ಸ್ ಆಗಿದೆ. ನಾವು ಈ ರೆಸೊಲ್ಯೂಷನ್ಸ್ ಎಲ್ಲ ಸರ್ಕಾರಕ್ಕೂ ಸರ್ಕಾರಕ್ಕೆ ಹೋಗುತ್ತೆ. ಇದಕ್ಕೆ ಇದನ್ನು ಫಾಲೋ ಅಪ್ ಮಾಡಲಿಕ್ಕೆ ಏನಾದರೂ ಒಂದು ಮೆಕ್ಯಾನಿಸಮ್, ಒಂದು ವ್ಯವಸ್ಥೆ ಆಗಬೇಕು.
ಅಲ್ಲ, ಇದರಲ್ಲಿ ನಮ್ಮ ವಿಧಾನಸಭೆ ಸದಸ್ಯ
ಖಂಡಿತ ಯಾಕೆ ನಿರ್ಣಯ ಆಗೋದಿಲ್ಲ? ಹಾಗೆ ನಮ್ಮ ಶಾಸಕರು ವಿಧಾನಸಭೆಯಲ್ಲಿ ಮಾತಾಡೋದಿಲ್ವಾ? ಅದು ಮಂತ್ರಿಗಳು ಮಾತಾಡೋದಿಲ್ವಾ? ಆಗುತ್ತೆ. ಹಾಗಾಗಿ ಮಂತ್ರಿ ಬಂದರೂ ಕೂಡ ದೇವರು ಕೊಟ್ಟರು ಪೂಜಾರಿ ಬಿಡ ಅನ್ನುವ ಗಾದೆಯಂತೆ ಹಣ ಅಲ್ಲೇ ಉಳಿದಿದೆ.
ಅಲ್ಲ, ನನ್ ನಂಜುಂಡಪ್ಪ ವರದಿ ಪ್ರಕಾರ.
ಯಾರು ಕೊಟ್ಟಂಗಾಯ್ತು?
ಈಗ ಈಗ ಈ ಈ ವಿಚಾರ ತುಂಬ ಸಲ ನಾವು ಚರ್ಚೆ ಮಾಡಿದ್ದೇವೆ ಎಲ್ಲ ಯೋಜನೆ. ಈಗ ಇದನ್ನು ಇವತ್ತು ಕೂಡ ಅದನ್ನು ನಿರ್ಣಯ ಮಾಡಿ ನಾವು ಕಳಿಸ್ತೇವೆ ಇನ್ನು ಮುಂದೆ. ಯಾಕಂದರೆ ಈ ಲೋಪದೋಷಗಳು ಆದ್ದರಿಂದಾಗಿ ಇದನ್ನೆಲ್ಲ ಕೊಠಡಿಗಳು ಇದೆ ಅದರಲ್ಲಿ ಆರ್ ಎಂ ಎಸ್ ಅಲ್ಲಿ.
ಮೂವತ್ತೆರಡು ಶಾಲೆಗಳಿಗೆ ನೂರ ತೊಂಬತ್ತೆರಡು ಕೊಠಡಿಗಳು ಬರ್ತವೆ.
ಆರ್ಥಿಕ
ಅದ್ರ ಬಗ್ಗೆ ಯಾವುದು ಸ್ಪಷ್ಟ ಮಾಹಿತಿ ಕೊಟ್ಟಿಲ್ಲ.
ಅಲ್ಲ, ಒಟ್ಟು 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 ಅನುದಾನ ಬರ್ತದೆ.
ವರ್ಕ್ ಆರ್ಡರ್ ಕೊಡುವ ಏಜೆನ್ಸಿ ಗೊತ್ತಾಗಿದೆ ಸರ್.
ಯಾರು ಏಜೆನ್ಸಿ ಗೊತ್ತಾ ನಿಮಗೆ? ಯಾರು?
ಎಲ್ಲಿ ಅಧಿಕೃತ ಹೇಳಲಿಕ್ಕೆ ಸಾಧ್ಯ ಆಗುದಿಲ್ಲ ಸರ್.
ಯಾಕೆ
ಅಧಿಕೃತ ಪ್ರಕಟಣೆ ಆದ ನಂತರ
ಅದಕ್ಕೆ ಬಂದಿಲ್ಲ, ಬಂದಿಲ್ಲ ಹೇಳಿ.
ರಿವೈಸ್ ಆಗ್ತಾ ಹೋಗ್ತದೆ, ಅದು ಬೇರೆ. ಬರುವಾಗ ಎಷ್ಟು ಬಂದಿದೆ ಅನ್ನೋದಾದ್ರೂ ಹೇಳ್ಬೋದಲ್ಲ.
ಮತ್ತೆ ಮತ್ತೆ ಹೇಳ್ತೀನಿ ಸರ್, ಸಭೆಯಲ್ಲಿ ಮತ್ತೆ ಹೇಳ್ತೀನಿ ಸರ್.
ಹಾ.
ಮಾನ್ಯ ಇಲ್ಲ ಅಂತ ಹೇಳಿದ್ರು ಅವರ ಡಿಪಾರ್ಟ್ಮೆಂಟ್ ಅಲ್ಲಿ, ಶಿಕ್ಷಣ ಇಲಾಖೆ.
ಹಾಂ,
ಹೌದು, ಸರ್ವ ಶಿಕ್ಷಾ. ಈಗ ಕಾರ್ಕಳದಲ್ಲಿ ಬೇರೆಯವರನ್ನು ಚಾರ್ಜಲ್ಲಿ ಸಹ ಇವಾಗ ಯಾರನ್ನು ಸಹ ನೇಮಿಸಲಿಲ್ಲ ಈವರೆಗೆ.
ನೀವೆಲ್ಲ ಹಾಕೋದು ಬೇಡ, ಅವ್ರ ಹೆಸರು ಮಾಡ್ತಾಯಿದ್ರು, ನೀವೆಲ್ಲ ಯಾಕೆ ಹೋಗೋದ? ನೀವು ಹಾಕೋದು ಬೇಡ, ಒಟ್ಟು ಮಾಡ್ಕೊಂತೀವಿ.
ಅಲ್ಲಿ ಈಗ ಬಂದಂತಹ ಅನುದಾನಗಳು ಅಥವಾ ಫಂಡ್ಗಳು ಯಾವುದೇ ಇರಲಿ, ಅದು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದು ಗೊತ್ತಿಲ್ಲ.
ಬೇಡ ಬೇಡ, ನೀವು ಬೇಡ ಹೇಳ, ನೀವು ಪಿಡಿಒ ಇರ್ತಾರೆ. ಅದು ಅವ್ರ ನೇತೃತ್ವದಲ್ಲಿ ಆಗ್ತಾಯಿದೆ, ಮತ್ತು ನಾವು ಯಾಕೆ ಕೈ ಹಾಕಿ ಅದಕ್ಕೆ?
ಈವರೆಗೆ ಬಂದಂತಹ ಅನುದಾನಗಳು ರಿಪೇರಿ ಮಾರ್ಪಾಡುಗಳೆಲ್ಲ ಹೋಗಿ ಎಸ್ ಡಿ ಎಂ ಸಿ ಅಕೌಂಟಲ್ಲಿ ಅಕೌಂಟಿಗೆ ಹೋಗಿ ಆಗಿದೆ.
ಬೇಡ, ನೀವು ಗೊತ್ತಿಲ್ಲ ಅವರೇ ಮಾಡ್ಕೊಂಡು ಯಾರಾದ್ರು ಮಾಡ್ಸೋಕತ್ತವ್ರಿಗೆ ಇದು ಮಾಡ್ಸೋಕತ್ರಿ. ಸರಿ ಸಿದ್ಧ, ನೀವು ಮಾಡಿ ನಿಮ್ದು ನೀವು ಬೈಲೇ ಬೇಕಂದ್ರೆ ಹೋಗಿ, ನಂಗೆ ಆಕ್ಷೇಪ ಇಲ್ಲ.
ಕೆಲಸ ಯಾವ ರೀತಿ ಮಾಡಬೇಕು ಅಂತ ಹೇಳುವಂಥದ್ದು ಗೊತ್ತಾಗ್ತಾ ಇದೆ. ಈವರೆಗೆ ಯಾವುದೇ ಕ್ರಮ ಕೈಗೊಳ್ಳಿಲ್ಲ ಈ ಬಗ್ಗೆ.
ಸರಿ ಸರಿ.
ಈಗ ನಮ್ಮ ರಚನೆ ಇದೆ. ಈಗ ಇನ್ನು ಮೊದಲು ಸ್ವಲ್ಪ ಇಂಜಿನಿಯರ್ ಇರಲಿಲ್ಲ, ಆಯಿತು. ಈಗ ಅದಕ್ಕೆ ವ್ಯವಸ್ಥೆ ಆಗಿದೆ.
ಅಲ್ಲ, ಕಾರ್ಕಳದಲ್ಲಿ ಇಂಜಿನಿಯರ್ ಇಲ್ಲ.
ಅಲ್ಲ, ಸ್ವಲ್ಪ ಬಿಗಿನಿಂಗ್ ಮಾಡಿದ್ವಿ ಸರ್, ಮಾರ್ಕಿಂಗ್ ಎಲ್ಲ ಮಾಡಿ ಕೆಲವೆಲ್ಲ ಎಸ್ಟಿಮೇಟ್ಸ್ ಎಲ್ಲ ಮಾಡಿ ನಾವೀಗ ಕ್ರಮ ಕೈಗೊಂಡಿದ್ದೇವೆ ಸರ್. ಈ ಈ ಥರ ಮತ್ತೆ ಕಾರ್ಕಳದವ್ರು ಮೊನ್ನೆ ತಾರೀಕು ಹತ್ತನೇ ತಾರೀಕು ರಾಜೀನಾಮೆ ಕೊಟ್ಟು ಹೋಗಿದ್ದಾರೆ ಸರ್. ಅದಕ್ಕೆ ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಯಾರು ಇರಲಿಲ್ಲ.
ಯಾವಾಗ?
ಡಿಸೆಂಬರ್ ಡಿಸೆಂಬರ್ ತಿಂಗಳಲ್ಲಿ ಒಂದು ಮೂರು ಜನ ನಮ್ಮಲ್ಲಿ ಬಂದು ಸೇರ್ಕೊಂಡ್ರು. ಸೇರ್ಕೊಂಡ್ರೆ ನಾವೇ ಇದು ಮಾಡಿಬಿಟ್ಟು ಕಳಿಸಿದ್ದೀವಿ. ಆ ಮೂರು ಜನದಲ್ಲಿ ಒಬ್ಬರು, ಆ ಮೂರು ಜನ ಕೂಡ ಸ್ವಲ್ಪ ಕೆಲಸ ಎಲ್ಲ ಮಾಡಿದ್ದಾರೆ ಒಂದು ತಿಂಗಳ ಮಟ್ಟಿಗೆ. ನಂತರ ಮೊನ್ನೆ ಹತ್ತನೇ ತಾರೀಕು ಕಾರ್ಕಳದಲ್ಲಿದ್ದಂಥ ಒಬ್ಬರು.
ಮಾಡ್ತಾ ಇರುವವರು ಮಾಡ್ತೀವಿ, ಹೊಸದಾಗಿ ಯಾರು ಮಾಡೋದಿಲ್ಲ.
ಅಲ್ಲ ಅಲ್ಲ ಅಧ್ಯಕ್ಷರೇ.
ಅದರಿಂದಾಗಿ.
ಅವ್ರು ಬಂದಿದ್ದರೆ, ಅವ್ರು ಬಂದಿಲ್ಲ, ಅವರು ರಿಪೋರ್ಟ್ ಮಾಡ್ಕೊಂಡಿಲ್ಲ ಇನ್ನು.
ಅದು.